ಇದುವರೆಗೂ ಕೂಡ ಎರಡೂವರೆ ವರ್ಷ ಕಳೆದ್ರು ಸಹ ಬೇರೆಯವ್ರನ್ನ ನೀವು ಸದಸ್ಯರಾಗಿ ತಗೊಳಿಕ್ಕಿಲ್ಲ ಅಂದರೆ ನೀವು ಮಾಡಿದ್ದೆ ಈಗ ಹಿಂದೆ ಅದೇ ಹಿಂದಿನ ಸರ್ಕಾರಗಳು ಅದನ್ನೇ ಮಾಡಿದ್ರಾ ಮಾನ್ಯ ಅಧ್ಯಕ್ಷರೇ ಹೇಳಿ ತಮ್ಮ ಮುಖ್ಯನ ಹೇಳ್ತಾ ಇದ್ದೀವಿ ಸರ್ಕಾರಕ್ಕೆ ಯಾಕಂತ ಹೇಳಿದರೆ ನಾನು ಕೂಡ ಎರಡು ಸಾವಿರದ ಎಂಟರ ಶಾಸಕನಾಗಿ ಕೆಲಸ ಮಾಡಿದ್ದೀನಿ ಅವತ್ತಿನ ಬಿಜೆಪಿ ಸರ್ಕಾರದಲ್ಲಿ ಎಲ್ಲ ಪಕ್ಷದ ಸದಸ್ಯರುಗಳನ್ನು ಸದಸ್ಯರ ಸದಸ್ಯರಾಗಿ ತಗೊಂಡಿರುವಂಥದ್ದು ನೋಡಿದ್ದೀನಿ ಇದು ಇದು ಕಾನೂನು ಅಂತಾರ ಅದನ್ನ ಹೇಳಿ ಅದಕ್ಕೆ ರಾಯರೆಡ್ಡಿ ಅವ್ರು ಏನು ಹೇಳಿದ್ರಲ್ಲ ಅದನ್ನ ಆ ತರ ಹೇಳ್ತಾ ಇದ್ರೆ ಒಂದೂವರೆ ತಾಸು ಕೊಡ್ತಿದ್ರಿ ಅದಕ್ಕೆ ಇವತ್ತು ಈ ಭಾಗದಲ್ಲಿ ಶಿಕ್ಷಣವಾಗ್ಲಿ ಉದ್ಯೋಗ ಆಗ್ಲಿ ಇವತ್ತು ಬೇರೆ ಕಡೆ ಎಲ್ಲ ಮಂಡ್ಯ ಮೈಸೂರು ಬೇರೆ ಬೇರೆ ಕಡೆ ಎಲ್ಲ ವಲಸೆ ಹೋಗ್ತಾ ಇದ್ದಾರೆ ನಮ್ಮ ಜನ ಅವ್ರಿಗೆ ಉದ್ಯೋಗ ಕೊಡಿ ನೀರಾವರಿ ಯೋಜನೆ ನೀರಾವರಿ ಯೋಜನೆಯನ್ನು ಅವರು ಹೇಳಿದರು ನಮ್ಮ ರಾಯರೆಡ್ಡಿ ಅವರು ಕೂಡ ಸ್ವಾಮಿ ನಮ್ಮ ಈ ಕಲ್ಯಾಣ ಕರ್ನಾಟಕ ಉತ್ತರ ಕರ್ನಾಟಕದಲ್ಲಿ ನೂರಾರು ಕೆರೆಗಳಿದಾವೆ ಸಾವಿರಾರು ಕೆರೆಗಳು ಇವತ್ತು ನದಿ ನೀರು ಹರಿದು ಹೋಗ್ತಾ ಇದೆ ಅದಕ್ಕೆ ನಿಮಗೆ ಪೂರ್ಣ ದುಡ್ಡು ಹಣವನ್ನು ಕೊಡಲಿಕ್ಕಾಗಿಲ್ಲ ಅಂತಂದರೆ ಕೇಂದ್ರ ಸರ್ಕಾರದಿಂದ ನಾವು ಅರ್ಧ ತೊಗೊಂಡು ಬರ್ತೀವಿ ನೀವು ಅರ್ಧ ಕೊಡಿ ಈ ಸರ್ಕಾರಕ್ಕೆ ಕೈ ಜೋಡಿಸಿ ಮನವಿ ಮಾಡ್ಕೊಳ್ತೇವೆ ನಾವು ಇವತ್ತು ನಾವು ನಮ್ಮಲ್ಲಿ ಹದಿನೇಳು ಕೆರೆ ನೀರು ತುಂಬಿಸುವಂತ ಯೋಜನೆಗೆ ಕ್ಯಾಬಿನೆಟ್ ನಲ್ಲಿ ಎಫ್ ಡಿ ನಲ್ಲಿ ನೀವು ಕ್ಲಿಯರೆನ್ಸ್ ಹಾಕ್ತಾ ಇಲ್ಲ ಇವತ್ತು ಐ ಹದಿನೇಳು ಕೆರೆ ಅಂತ ಹೇಳಿದ್ರೆ ಅದರ ಕೆಳಗಡೆ ಐವತ್ತೊಂದು ಕೆರೆಗಳಿದವು ಇವತ್ತು ಬಡತನ ನಿರ್ಮೂಲನೆ ಆಗ್ಬೇಕು ಹೆಂಗೆ ನಿರ್ಮೂಲನೆ ಆಗತ್ತೆ ಮಾನ್ಯ ಅಧ್ಯಕ್ಷರೇ ಬಡತನ ಬಡತನದ ಮೂಲ ಬೇರು ಯಾವ್ದು ಹೇಳಿ ಮೂಲ ಬೇರು ಬಡತನದ ಮೂಲ ಬೇರು ಈ ರಾಜ್ಯದ ರೈತರು ಅದನ್ನೇ ನಾವು ಯೋಚನೆ ಮಾಡೋ ಸ್ಥಿತಿಯಲ್ಲಿ ಇಲ್ಲ ನಾವು ರಾಜಕಾರಣದಲ್ಲೆಲ್ಲ ಭಾಷಣ ಹೊಡಿತೀವಿ ಇಲ್ಲ ರೈತರಿಗೆ ನೀರಾವರಿ ಯೋಜನೆ ಕೊಡ್ತೀವಿ ರೈತರ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ಅನುಕೂಲ ಮಾಡ್ತೀವಿ ರೈತರ ಪರಿಕರಣಗಳಿಗೆ ಏನು ಮಾಡ್ತಾ ಇದೀವಿ ನೀರಾವರಿಗೆ ಹಣವನ್ನು ಕೊಡಬೇಕು ನೆರೆಗಳು ತುಂಬುವಂತ ಯೋಜನೆ ಆಗ್ಬೇಕು ರೈತರ ಮಕ್ಕಳಿಗೆ ಉನ್ನತ ಶಿಕ್ಷಣಕ್ಕೆ ಹಣವನ್ನು ಕೊಡಬೇಕು ಇವತ್ತು ಮೆಡಿಕಲ್ ಆಗಿರ್ಬೋದು ಇಂಜಿನಿಯರಿಂಗ್ ಆಗಿರ್ಬೋದು ಅವರಿಗೆ ಡೊನೇಷನ್ ಕೊಟ್ಟು ಹೋಗಷ್ಟು ಶಕ್ತಿ ಇದೆ ಇಲ್ಲ ಇದು ಎಲ್ಲ ನಮ್ಮ ಉತ್ತರ ಕರ್ನಾಟಕ ಭಾಗದ ಶಾಸಕರು ಎಲ್ಲರೂ ಇದ್ದಾರೆ ಅವರು ಇಲ್ಲ ಅಂತ ಹೇಳಬಿಡ್ಲಿ ಸದನದಲ್ಲಿ ಯಾಕಂತ ಹೇಳಿದ್ರೆ ಇವತ್ತು ಬಡತನದ ಬೇರನ್ನು ಕಿತ್ತು ಹಾಕುವಂತ ಕೆಲಸ ಮಾಡಬೇಕಾಗಿದ್ರೆ ನೀರಾವರಿ ಯೋಜನೆಗೆ ಪ್ರತಿ ವರ್ಷ ಒಂದು ಮೂವತ್ತು ಸಾವಿರ ಕೋಟಿ ಹಣ ಅದಕ್ಕೆ ನಿಗದಿ ಮಾಡಿ ನಿಮ್ಮ ಹತ್ರ ಸರ್ಕಾರದ ಹತ್ರ ರೈತರು ಭಿಕ್ಷೆ ಬೆಳಿಗ್ಗೆ ಬರೋದಿಲ್ಲ ಸರ್ಕಾರಕ್ಕೆ ಜನಪ್ರತಿನಿಧಿಗೆ ರೈತರೇ ನಮಗೆ ಭಿಕ್ಷೆ ಆಗಿ ಕೊಡ್ತಾರೆ ದಯಮಾಡಿ ಮಾನ್ಯ ಅಧ್ಯಕ್ಷರೇ ರೈತರ ಕಡೆ ಕನಿಕರ ಇರಲಿ ಯಾಕಂತ ಹೇಳಿದ್ರೆ ರೈತರು ಎಷ್ಟು ಸಂಕಟದಲ್ಲಿ ಇದ್ದಾರೆ ಇವತ್ತು ತುಂಗಾಭದ್ರ ಜಲಾಶಯ ಟ್ರಸ್ಟ್ ಗೇಟು ಹತ್ತೊಂಬತ್ತು ನಂಬರು ಇವತ್ತು ಕನ್ನಯ್ಯ ನಾಯ್ಡು ಅವರು ಗೇಟ್ ರೆಡಿ ಮಾಡಲಿಕ್ಕೆ ರೆಡಿ ಇದ್ದಾರೆ ಇವತ್ತು ಆ ಗೇಟ್ ರಿಪೇರಿ ಮಾಡಿ ಆ ರೆಡಿ ಮಾಡಲಿಕ್ಕಿಲ್ಲ ಅವರಿಗೆ ಹಣ ಕೊಡ್ಲಿಕ್ಕೆ ದುಡ್ಡು ಇಲ್ಲ ಎಂತ ವ್ಯವಸ್ಥೆ ನಮ್ಮದು ಇದು ಇವತ್ತು ಎರಡನೇ ಬೆಳೆ ಎರಡನೇ ಬೆಳೆಯನ್ನ ನೀರು ಕೊಡಬೇಕಾಗಿತ್ತು ರೈತರಿಗೆ ಲಕ್ಷಾಂತರ ಕೋಟ್ಯಾಂತರ ಹಣವನ್ನ ಎಲ್ಲಿಂದ ಹಾಕ್ಬೇಕು ಹೇಳಿ ಅವರು ಅವ್ರು ಎಲ್ಲಿಗೆ ಹೋಗ್ಬೇಕು ಹೇಳಿ ಇವತ್ತು ಬ್ಯಾಂಕ್ ಸಾಲ ಕಟ್ಟಬೇಕಾ ಇಲ್ಲ ಬಡ್ಡಿಗಳು ಕಟ್ಟಬೇಕಾ ಅವರ ಮಕ್ಕಳ ವಿದ್ಯಾಭ್ಯಾಸ ಮಾಡಬೇಕಾ ಇಲ್ಲ ಮದುವೆ ಏನಾರ ಮನೆ ಮಠ ಏನಾರ ಮಾಡಬೇಕು ಅದನ್ನು ಯೋಚನೆ ಮಾಡಿ ಮಾನ್ಯ ಅಧ್ಯಕ್ಷರೇ ಅದಕ್ಕೆ ನನ್ನ ಕೋರಿಕೆ ಇಷ್ಟೇ ನಿಮಗೆ ಎರಡನೇ ಬೆಳೆಗೆ ನೀರು ಕೊಡ್ಲಿಕ್ಕೆ ಆಗ್ತಾ ಇಲ್ಲ ಅಂತ ಹೇಳಿದ್ರೆ ಗೇಟ್ ಎಲ್ಲಿವರೆಗೆ ರಿಪೇರಿ ಮಾಡಿ ನೀವು ತುಂಗಾಭದ್ರ ಜಲಾಶಯ ಗೇಟ್ ಎಕರೆಗೆ ಕೊಡುವಂತದಾಗಲಿ ಮಾನ್ಯ ಅಧ್ಯಕ್ಷರೇ ಇಪ್ಪತ್ತೈದು ಸಾವಿರ ಮತ್ತೆ ರಾಗಿ ಮೆಕ್ಕೆಜೋಳ ಮತ್ತೆ ದಾಳಂಬ್ರಿ ಹಣ್ಣಿಗೆ ಇವತ್ತು ಏನಾಗ್ತಾ ಇದೆ ಬೆಂಬಲ ಬೆಲೆ ಸಿಗ್ತಾ ಇಲ್ಲ ಮತ್ತೆ ಇವತ್ತು ರೈತರು ಕಂಗಾಲಾಗಿದ್ದಾರೆ ಅದಕ್ಕೊಂದು ಪರ್ಯಾಯ ಏನಾರ ವ್ಯವಸ್ಥೆ ದಾಳಂಬರಿ ಬೆಳೆಸ್ತಾರೆ ಕೋಲ್ಡ್ ಸ್ಟೋರೇಜ್ ಕೂಡ ಇಲ್ಲ ಈ ಉತ್ತರ ಕರ್ನಾಟಕ ಭಾಗದಲ್ಲಿ ದ್ರಾಕ್ಷಿ ಬೆಳೆಯನ್ನು ಬೆಳಿತಾರೆ ಬಹಳಷ್ಟು ಇಲ್ಲಿ ತೊಂದರೆ ಆಗಿದೆ ಅದನ್ನ ಇವತ್ತು ಸರ್ಕಾರ ಗಮನದಲ್ಲಿ ಇಟ್ಕೊಳ್ಬೇಕು ಮಾನ್ಯ ಅಧ್ಯಕ್ಷರೇ ಅನೇಕ ವಿಚಾರಗಳು ಮಾತನಾಡಲಿಕ್ಕೆ ಅಧ್ಯಕ್ಷರೇ ಬಹಳ ಬೇಸರ ಆಗತ್ತೆ ಒಂದುವರಿ ತಾಸು ನೀವು ರೂಲಿಂಗ್ ಪಾರ್ಟಿ ಅವ್ರಿಗೆ ಕೊಡ್ತೀರಿ ನಮಗೆ ಯಾಕ್ರಿ ಕೊಡುದಿಲ್ಲ ವಿಷಯಗಳನ್ನ ನಾವು ಕೂಡ ರೈತರ ಅಧ್ಯಕ್ಷರೇ ಯಾಕಂದ್ರೆ ನಾವು ಕಷ್ಟದಿಂದ ಬಂದಿರ್ತೀವಿ ನಮಗ ಅರ್ಥ ಆಗತ್ತೆ ಬಡವರು ಎಂತದ್ದು ಬಡತನ ಎಂತದ್ದು ಬಡವರ ಕಷ್ಟ ಏನು ರೈತ ಎಷ್ಟು ಕಷ್ಟ ಪಡ್ತಾನ ಅದೆಲ್ಲ ವಿಚಾರಗಳು ಇಟ್ಕೊಂಡು ಮಾತನಾಡಿ ಕೊಡದೇ ಇದ್ರೆ ಏನ್ ಮಾಡೋದು ಹೇಳಿ ಮಾನ್ಯ ಅಧ್ಯಕ್ಷ ಧನ್ಯವಾದಗಳು

ಕಲ್ಯಾಣ ಕರ್ನಾಟಕದವರು ಉತ್ತರ ಕರ್ನಾಟಕದವರು ಅಧ್ಯಕ್ಷರೇ ಅಧ್ಯಕ್ಷರ ಕಲ್ಯಾಣ ಕರ್ನಾಟಕ ಉತ್ತರ ಕರ್ನಾಟಕ ಕೃಷಿಯ ಮೇಲೆ ಸಂಪೂರ್ಣವಾಗಿ ಅವಲಂಬನೆ ಆಗಿರ್ತಕ್ಕಂಥ ಪ್ರದೇಶಗಳು ಅಧ್ಯಕ್ಷರೇ ಅಧ್ಯಕ್ಷರೇ ಕೋಟಿ ವಿದ್ಯೆಗಳಲ್ಲಿ ಮೇಟಿ ವಿದ್ಯೆಯ ಮೇಲೂ ಮೇಟಿಎಂ ರಾಟಿ ನಡೆದು ಅಲ್ಲದೆ ದೇಶದಾಟವೇ ಕೆಡಕು ಸರ್ವಜ್ಞ ಒಕ್ಕಲಿಗ ಒಕ್ಕದಿದ್ದರೆ ಬಿಕ್ಕುವುದು ಜಗವೆಲ್ಲ ಅಧ್ಯಕ್ಷರೇ ಅಧ್ಯಕ್ಷರೇ ಲಾಲ್ ಬಹದ ಶಾಸ್ತ್ರಿ ಅವರು ಜೈ ಜವಾನ್ ಜೈ ಕಿಶಾನ್ ಅಂತ ಹೇಳಿದ್ರು ಅಧ್ಯಕ್ಷರೇ ರೈತರಿಗೆ ಜಯನೇ ಆಗಲಿಲ್ಲ ಅಧ್ಯಕ್ಷರೇ ಇವತ್ತಿಗೂ ರೈತ ಎಲ್ಲಿ ಗೆಲ್ಲೇ ಇಲ್ಲ ತನ್ನ ಇಡೀ ಜೀವನ ಪೂರ್ತಿ ಸೋಲ್ತಾನೆ ಬಂದ ಅಧ್ಯಕ್ಷರೇ ರೈತ ಅಧ್ಯಕ್ಷರೇ ಈ ಜಗತ್ತಿನಲ್ಲಿ ತಾನು ಬದುಕಿ ಮತ್ತೊಬ್ಬರಿಗೂ ಬದುಸ್ತಕ್ಕಂಥ ಏಕೈಕ ವಿದ್ಯೆ ಅದು ಯಾವ್ದಾರ ಅದಂದ್ರೆ ಅಧ್ಯಕ್ಷರೇ ಅದು ಒಕ್ಕಲತನ ಅದು ಒಕ್ಕಲತನ ಅಧ್ಯಕ್ಷರೇ ಇವತ್ತು ಮೊನ್ನೆ ಧಾರಾಕಾರ ಮಳೆ ಆಯಿತು ಬೆಂಗಳೂರಿನ ಅಧಿವೇಶನದಲ್ಲಿ ಬಂದಾಗ ಅಷ್ಟು ಮಳೆ ಆಗಿದ್ದಿಲ್ಲ ಅಧ್ಯಕ್ಷರೇ ಈ ಮಳೆಯಿಂದ ಯಾವ ರೀತಿ ಆಯಿತು ಅಂದ್ರೆ ನಮ್ಮ ಹೊಲದಾಗ ಇರ್ತಕ್ಕಂಥ ಮಣ್ಣು ಕೊಚ್ಕೊಂಡು ಹೋಯ್ತು ಎಲ್ಲ ರೈತರು ಪಂಪ್ ಸೆಂಟ್ಗಳು ಹರ್ಕೊಂಡು ಹೋದು ದನ ಕರುಗಳು ಹರ್ಕೊಂಡು ಬೆಳಿ ಎಲ್ಲ ನೆಲ ಸಮ ಅದು ಮಾವು ಹೋಯ್ತು ಪಪ್ಪಾಯ ಹೋಯ್ತು ಒಂದೊಂದು ಕಡೆ ಟಮಾಟ ನೋಡಿದ್ರೆ ಕಣ್ಣೀರು ಬರ್ತಿತ್ತು ಅಧ್ಯಕ್ಷರೇ ಕಣ್ಣೀರು ಬರ್ತಕ್ಕಂತ ಪರಿಸ್ಥಿತಿ ನಾವು ಕೆಲವರಿಗೆ ಕೇಳಿದೆವು ಅಧ್ಯಕ್ಷರೇ ನನಗ ಐವತ್ತು ವರ್ಷ ಇಂಥ ಮಳೆನೇ ನಾ ನೋಡಿಲ್ಲ ಹಿರಿಯರು ಏನ್ ಹೇಳಿದ್ರೆ ಅಧ್ಯಕ್ಷರೇ ಅಂದ್ರ ಈ ಮಳಿ ಇಂಥ ಮಳಿ ಯಾವಾಗ ಆಗಿತ್ತು ಅಂದ್ರ ಹದಿನಾರು ನೂರ ಎಪ್ಪತ್ತೈದನೇ ಇಸಿದಾಗ ಆಗಿತ್ತು ಮಳಿ ಅದ್ರ ಬಾದ್ ಇವತ್ತೇ ಇಂಥ ಮಳಿ ನಾವು ಅಂತ ಅಂತೇಳಿ ಹೇಳಿದ್ರು ಅಧ್ಯಕ್ಷರೇ ಅಧ್ಯಕ್ಷರೇ ನಮ್ ಕಡೆ ರೈತರ ಪರಿಸ್ಥಿತಿ ನಿಜವಾಗ್ನು ನನ್ಗ ಅನ್ನಿಸ್ತದ ಏನಪ್ಪಾ ನಮ್ದು ಒಂದು ಬದುಕ ಅಂತ ಹೇಳಿ ನಮ್ಗೆ ಚಿಂತೆ ಅನಿಸ್ತದೆ ಅಧ್ಯಕ್ಷರೇ ಅಧ್ಯಕ್ಷರೇ ಇವತ್ತು ರೈತರು ನನ್ನ ಹೊಲ ಅದ ಈ ಸಲ ನಂದೇನೇ ಉದ್ದ ಆಗ್ತದ ತೊಗರಿ ಆಗ್ತದ ಸೋಯಾಬೀನ್ ಆಗ್ತದ ಏನೋ ರಾಶಿ ಮಾಡಿ ನಾನು ಜೀವನ ಮಾಡ್ಬೇಕಂತ ಹೇಳಿತ್ತು ಆದ್ರೆ ಇವತ್ತ ರೈತ ಆಗಿ ಏನು ಆತ್ಮಹತ್ಯೆಗೆ ಶರಣಾಗಬೇಕಂತ ಹೇಳಿ ಪ್ರತಿಯೊಬ್ಬ ರೈತ ತೊಂದರೆದೊಳಗಿದ್ದನ್ ಅಧ್ಯಕ್ಷರೇ ತಾವು ನೋಡಿದ್ರೆ ಅಧ್ಯಕ್ಷರೇ ನಾನು ಕೂಡ ಈ ರೈತರಿಗೆ ಏನಾರೇ ಪರಿಹಾರ ಕೊಡಿಸ್ಬೇಕು ಒಬ್ಬ ಬಡ ರೈತನ ಮಗನಿಗೆ ಶಾಸಕರು ಮಾಡ್ಯಾರ ಜನ ಅವ್ರಿಗೆ ಏನಾರ ಪರಿಹಾರ ಕುಡಿಸಬೇಕಂತ ಹೇಳಿ ಅರೆ ಬೆತ್ತಲೆ ಹೋರಾಟ ಮಾಡ್ದ ಚಾಬಕಾದ ಮೇಲೆ ಮೈ ಮೇಲೆ ಹೊಡ್ಕೊಂಡ ಇವತ್ತಿಗೂ ಕೂಡ ನನ್ನ ಮೈ ಮೇಲೆ ಬಾಯಿ ಗರೀವ್ ಅಧ್ಯಕ್ಷರೇ ಆದ್ರ ಇವತ್ತಿಗೂ ರೈತರಿಗೆ ಆ ಪರಿಹಾರ ನೋಡಿದ್ರ ನನಗೆ ನೋವು ನೋವುದಂದ್ರ ನನ್ನ ಪಕ್ಕದ ಮಹಾರಾಷ್ಟ್ರದೊಳಗ ನನ್ನ ಮತಕ್ಷೇತ್ರಕ್ಕೆ ಮೂರು ಮತಕ್ಷೇತ್ರಗಳು ಹೊತ್ಕೊಂಡವ ಉಮ್ಮರ್ಗ ನೀಲಂಗ ಅಲ್ಲಿ ರೈತರಿಗೆ ದೇವೇಂದ್ರ ಫಡ್ನವೀಸ್ ಅವರು ಕೈ ತುಂಬ ಪರಿಹಾರ ಕೊಟ್ಟರ ಕೈ ತುಂಬ ಪರಿಹಾರ ಕೊಟ್ಟಾರ ಅವರಿಗೆ ಸುಮಾರು ಮೂವತ್ತೊಂದು ಸಾವಿರದ ಆರ್ನೂರ ಇಪ್ಪತ್ತೆಂಟು ಕೋಟಿಗಳು ದೇವೇಂದ್ರ ಫಡ್ನವೀಸ್ ಅವರು ಪರಿಹಾರ ಕೊಟ್ಟರು ಹೌದು ಅಲ್ಲಿನೂ ಕೂಡ ಲಾಡ್ಕಿ ಬಹನ್ ಯೋಜನೆ ಇದೆ ಅಲ್ಲಿನೂ ಬಸ್ ಫ್ರೀ ಇದೆ ಆದ್ರೆ ನಂಬಲ್ಲಿ ಇವತ್ತು ಪರಿಹಾರ ಪೋರ್ಟಲ್ ತೆಗೆದು ನೋಡ್ರಿ ಮೂರ್ ಸಾವಿರ ಹಿನ್ನ ಮುಟ್ಟಿಲ್ಲ ಮಹಾರಾಷ್ಟ್ರದೊಳಗ ಮೂವತ್ತೊಂದು ಸಾವಿರಕ್ಕೆ ಕೇಂದ್ರ ಸರ್ಕಾರ ಎಷ್ಟು ನೀವು ಅಲ್ಲಿ ಜನ ನಮ್ಮ ಪಕ್ಕದ ಕ್ಷೇತ್ರ ಜನ ನಮಗೆ ದುಡ್ಡು ಬಂತು ನನಗೆ ಒಂದು ಲಕ್ಷ ಬಂತು ನನಗೆ ಎರಡು ಲಕ್ಷ ಬಂತು ಅಂತ ಹೇಳಿ ಒಂದೇ ಸವನ ಗೋಡಾಡ್ತಾರ ಅಧ್ಯಕ್ಷರೇ ಅಧ್ಯಕ್ಷರೇ ನಮ್ಮ ರೈತರು ಆಕಳ ಸ್ವಭಾವದವರು ಅಧ್ಯಕ್ಷರೇ ಹೋರಾಟ ಅಂದ್ರೆ ಗೊತ್ತಿಲ್ಲ ನಮಗ ನಮ್ಮ ರೈತರು ಬೆಕ್ಕಿನ ಸ್ವಭಾವದವ್ರಲ್ಲ ಬೆಕ್ ಏನ್ ಮಾಡ್ತದ ಅಧ್ಯಕ್ಷರೇ ಒಂದು ಕೋಣೆಯೊಳಗ ಬಾಕಲು ಬಂದ್ ಮಾಡಿ ಕಿಟಕಿ ಬಂದ್ ಮಾಡಿ ಹೊಡಿಲ ಸ್ಟಾರ್ಟ್ ಮಾಡ್ರಿ ಮೊದಲು ತಪ್ಪಿಸ್ಲೋಕ್ ನೋಡ್ತದ ಅಧ್ಯಕ್ಷರೇ ಬೆಕ್ ಒಂದ್ ವೇಳೆ ತಪ್ಪಿಸ್ಲೋಕ್ ಆಗಿಲ್ಲ ಅಂದ್ರೆ ಹೊಡೆಯವ್ ಕುತ್ತಿಗೆ ಅಟ್ಯಾಕ್ ಮಾಡ್ತದೆ ಅಧ್ಯಕ್ಷರೇ ಆದ್ರೆ ನಮ್ ರೈತರು ಕುತ್ತಿಗೆ ಹಿಡಿಯೋರಲ್ಲ ಬೇಜಾರಾಯ್ತಂದ್ರೆ ಹೋಗಿ ಮೇಲ್ ಹಾಕೋಮಂತ ನನ್ನ ಭಾಗದ ರೈತರು ಉತ್ತರ ಕರ್ನಾಟಕದ ಕಲ್ಯಾಣ ಕರ್ನಾಟಕದ ರೈತರ ಅಧ್ಯಕ್ಷರೇ ಅಧ್ಯಕ್ಷರೇ ಇದು ಒಂದ್ ಕಡೆ ಆದ್ರ ನಾನು ಈ ವಿನಂತಿಯನ್ನು ಮಾಡ್ತೇನೆ ನೀವು ರೈತರಿಗೆ ಕೈ ಹಿಡಲ್ಲ ರೈತರಿಗೆ ಪರಿಹಾರ ಕೊಡಲ್ಲ ಅಂದ್ರೆ ಯಾಕೆ ಈ ಸರ್ಕಾರ ಇರಬೇಕು ರೈತರು ಒಂದ್ ವೇಳೆ ಇದೇ ಪರಿಸ್ಥಿತಿ ಮುಂದುವರೆದ್ರೆ ನಾವು ಯಾರು ಉಳಲ್ಲ ನಮ್ಗೆ ಯಾರಿಗೂ ಉಳಗಾಲಿಲ್ಲ ಈಗ ನಮಗ್ ಬಹಳ ಚಂದ ಅನಿಸ್ಲತ್ತದ ನಮ್ಗೆ ಅದ್ರ ಅರಿವು ಆಗಲ್ಲಾಗ್ಯದ ನಾನು ಸ್ವತಃ ಹೋಗಿನಿ ಅಧ್ಯಕ್ಷರೇ ನಾನು ಸ್ವತಃ ಹೋಗಿ ತೊಗರಿ ಏನು ಇನ್ನೇನ್ ರೈತ ಬೆಳೆ ರಾಶಿ ಮಾಡಬೇಕು ಆ ಟೈಮ್ನ ತೊಗರಿ ನೀರಾಗಿ ನಿಂದಿರ್ತದ ಬೆಳೆದವನಿಗೆ ಎಷ್ಟು ಕಷ್ಟ ಆಗಲ್ಲ ಸಾಲಕ್ಕೆಲ್ಲೋ ಹೋಗಿರ್ಬೇಕು ಅವನು ಸಾಲ ತರಬೇಕು ಅದಕ್ಕಾಗಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾನು ವಿನಂತಿಯನ್ನು ಮಾಡ್ತೇನೆ ನಿರ್ಭೀತ ನಿಷ್ಪಕ್ಷಪಾತ ವಿಶ್ವಾಸಾರ್ಹ ಸುದ್ದಿಗಳಿಗೆ ಹೆಸರಾಗಿರುವ ನ್ಯೂಸ್ ಏಟೀನ್ ಕನ್ನಡ ಈಗ ಆಪ್ ನಲ್ಲೂ ಲಭ್ಯವಿದೆ ದಯವಿಟ್ಟು ಎಲ್ಲಿರುವ ಕ್ಯೂ ಆರ್ ಕೋಡ್ ನ ಸ್ಕ್ಯಾನ್ ಮಾಡಿಕೊಂಡು ಆಪ್ ಡೌನ್ಲೋಡ್ ಮಾಡೋದಕ್ಕೆ ಮರಿಬೇಡಿ ನಿಮ್ಮ ಬೆಂಬಲ ಹೀಗೆ ಸದಾ ನಮ್ಮೊಂದಿಗಿರಲಿ ಧನ್ಯವಾದ